ಲೋನ್ ಕೊಡ್ತ ಕೊಡ್ತೀವಿ ಬಾಳ ಮಂದಿಗೆ ಹೇಳ್ತು ನಿಂದ ನಾ ನಿತ್ತು ಮಾಡ್ಸೇನಿ ಅದಕ್ಕ ನಂಗೊಂದ್ ಐವತ್ ಸಾವಿರ ರೂಪಾಯಿ ಕೊಡು ನೋಡ್ತವ್ರಿ ಸಾಹೇಬ್ರ ನಾವು ದುಡ್ಕೊಂತೀನೋ ರೈತ್ರಿ ನೋಡ್ರಿ ಮಾಡ್ರಿ ಅಮೌಂಟ್ ಬಾಳ್ ಐವತ್ ಸಾವಿರ ಬಾಳ್ ಆಗತ್ರಿ ರೈತ್ ಅವ್ರು ದುಡ್ಕೊಂತಿನಾರು ನೀವ್ ಹಂಗ್ ಸಾವಿರ ಹೆಂಗ್ರಿ ಒಟ್ಟ ಇರಾ ಐವತ್ ಸಾವಿರ ಕೊಟ್ಟ್ರ ನಿನ್ ಲೋನ್ ಸ್ಯಾಂಕ್ಷನ್ ಹಾಕೈತಿ ಇಲ್ಲ ಹೌದಲ್ಲ ಹುದ್ದೆ ಇಡ್ತು ಹಂಗ ತಮ್ಮ ಬರ ಬರ್ರಿ ಚಹಾ ಪನ್ಯ ಕುಡ್ದ ಚಾ ಕುಡ್ದ ನೋಡ್ಕೊಂಡು ಇದು ಮಾಡಾಕ್ರಿ ಬರ್ರಿ ಹೊಟ್ಟೆ ಹಿಂಗ್ ಚಹಾ ಕುಡಿಸ್ ಕುಡಿಸಿ ಶುಗರ್ ಬರ್ಸ್ಯಾರ ನನಗ ಬರೀ ಎಲ್ಲಾರು ಚಹಾ ಕೊಡ್ಸೋದು ಶುಗರ್ ಬರ್ದು ಫುಲ್ ಶುಗರ್ ಐತ್ ನನಗ ಚಹಾ ಕಟ್ಟು ರೊಟ್ಟಿ ಚಟ್ನಿ ಅದು ಊಟ ಮಾಡಿಸ್ ಖಾರ ತಿನಿಸ್ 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 ಖಾರ ಉಪ್ಪ ತಿನಿಸೇ ಬಿ ಪಿ ಬರ್ಸ್ಯಾರ ನನಗ

ಮತ್ತ್ ನೀವು ರೈತರ ಕಡೆ ಬಡ ರೈತರ ಕಡೆ ನೀವು ಲಂಚ ಅಂದ್ರೆ ಮತ್ ನೀವು ನಾಳೆ ನರ್ಕಕ್ಕ ಹಾಕಿರಿ ಅಂದಂಗ್ ನರ್ಕಕ್ಕರ ಹೋಗ್ಲಿ ಸ್ವರ್ಗಕ್ಕರಿ ಹೋಗ್ಲಿ ಅದ್ ಸಾತ್ ಮಾಡುದ್ರಕ್ಕ ಕೊಡುದು ಸಾಹೇಬ್ರ ನೋಡ್ರಿ ದೇಶದ ಬೆನ್ನೆಲುಬು ರೈತ ಅಂತಾರ ಹ ಅವ ಹಗಲು ರಾತ್ರಿ ನೀರು ರಾತ್ರಿ ಒಂದ್ ತಾಸ ಎರಡ್ ತಾಸ ಲೈಟ್ ರೀ ಅಂತಾದ ಹಗಲ ರಾತ್ರಿ ಅಣ್ಣಂಗಿಲ್ಲ ತಳಗ ಹಾವು ಬರ್ತತಿ ಚೋಳು ಬಂಗಿಲ್ಲ ನೀರ್ ಹಾಸಿ ಹಾಸಿ ಹಣೆ ಬಾರದ ಸೀಟ್ ಹೋಗಿ ಬಂದಿರ್ತಾನ ಕಬ್ಬು ಬಂತಪ್ಪ ಅಂದ್ರೆ ಫ್ಯಾಕ್ಟರಿಗೆ ಎಟ್ಟ ಐತಿ ಮೂರೂವರೆ ನಾಲ್ಕು ಸಾವಿರ ರೂಪಾಯಿ ಐತಿ ಅಂತಾದ್ರೆ ಆಳ್ ಹೋಳ ಪಗಾರ ಅವ್ರ ಪಗಾರ ಇವ್ರ ಪಗಾರ ತೆಗದ್ ಕೆಲ್ಸ ನಾ ಸತ್ಯ ನಾಶ ಹೋಗ್ತಾನೆ ಒಂದು ಒಂದ್ ಲಕ್ಷ ರೂಪಾಯಿ ಬಂತಂದ್ರ ಬಾ ಒಂದ್ ಇಪ್ಪತ್ ಮೂವ್ ಸಾವಿರ ರೂಪಾಯಿ ಹುಯ್ತೈತಿ ಒಂದ್ ಎಲ್ಲಾ ಹನಿ ಬಾರ ಮಕ್ಳು ಫೀಸ್ ಆ ಖರ್ಚ್ ಈ ಖರ್ಚ್ ಅಂತ ಎಲ್ಲಾ ಹೋಗಿರ್ತಾನ ಮತ್ ನೀವ್ ಅಂತಾದ್ರಾಗ್ರಿ ಅಲ್ರಿ ನಿಮಗ ಗವರ್ಮೆಂಟ್ ಪಗಾರ ಕೊಡ್ತಾರ ಇಲ್ಲ ಅದ ಹೇಳಿ ಕೊಟ್ಟಾಗ ನೌಕರಿ ಮಾಡುದ ಅಲ್ರಿ ಪಗಾರ ಕೊಡ್ತಾರಪ್ಪ ಅಂದ್ರ ಮತ್ತ್ ಯಾಕ ಪಾಪ ಬಡ್ರ ಜನ ಮ್ಯಾಗ ಮುಂದ್ ರೈತರ ಮ್ಯಾಗ ನೀವ್ ರೊಕ್ಕ ಯಾಕಂಬನೆ ಮಾಡ್ತಿರಂಗ ಅದ ಹಾ ನೀವು ಜೀವ ನಿಜವಾಗ್ಲೂ ಮನುಷ್ಯತ್ವ ಇದ್ರಿ ಅಂದ್ರೆ ಏನ್ರಿ ಹಡೂರಿಗೆ ಇಂತ ರೈತರ ಮ್ಯಾಗ ನೀವು ದೌರ್ಜನ್ಯ ಮಾಡಬೇಡ್ರಿ ರೊಕ್ಕ ತಗೋಬೇಡ್ರಿ ಪ್ರೀತಿಯಿಂದ ಕೊಡ್ರಿ ಅವ್ರು ಲೋನ್ ಶಾಂಕ್ಷನ್ ಆಗಿ ತೋರಪ್ಪ ಅಂತ ಕೊಡ್ರಿ ರೈತರು ಬಹಳ ದೇಶದ ಬೆಲ್ಲ ಅವ್ರ ರೈತರು ನೋಡ್ಲಿ ಇವತ್ತು ದುಡಿಲ್ಲ ಅಂದ್ರೆ ನಾವೆಲ್ಲ ನಿಂತ ಹೊಯ್ಕೋಬೇಕಾಗತ್ತ ಉಪವಾಸ ವನವಾಸ ಸಾಯ್ತಿವಿ ನಾವು ರೈತ ಯಾವಾಗ ಸ್ಟ್ರೈಕ್ ಮಾಡ್ಯಾನ ಹೇಳ್ರ ನನಗೆ ನೀವು ಹಾ ಹಾಲು ನಾವ ಹಾಲ್ ಪಾಕಿಟ್ ಚೆಲ್ತಾನ ಕಾಯಿಪಲ್ಯ ಅದ ಕಾಯಿಪಲ್ಯ ಮಾರ್ಕೆಟ್ ಚೆಲ್ತಾನ ಇವತ್ತ ರೈತ ಯಾವಾಗಾರು ಒಂದು ದೇ ಒಂದು ದಿವ್ಸ ಆದ್ರೂ ಸ್ಟ್ರೈಕ್ ಮಾಡಿ ಅನ್ನೋ ಹಾ ಸಾಹೇಬ್ರ ರೈತ ಎಲ್ಲರ ಸ್ಟ್ರೈಕ್ ಮಾಡಿ ಬಿತ್ತಲಾರ ಉತ್ತಲಾರ ಕುಂತ ನಾವು ಮಣ್ಣು ಮಣ್ಣು ತಿನ್ಬೇಕಾಗತ್ತೆ ಅದನ್ನ ತಿವ್ ನೀವು ನೀವು ಇದು ಇದೊಮ್ಮೆ ಕೇಳಿರಿ ಇನ್ನೊಬ್ಬರು ಯಾವ ರೈತ ಆಗಿ ಬಡ ಬಡ ಮಕ್ ಬಡ ಜನರ ಯಾರ ಕಡೆನೂ ನೀವು ಹಣ ಕೇಳ್ಬೇಡಿ ಲಂಚ ಇದು ಲಂಚದಿಂದ ಅಲ್ಲ ಅನ್ನ ಹೊಂತೀವಿ ನಾವು ಮನುಷ್ಯತ್ವದಿಂದ ಕೊಡಿ ಪಗಾರ ಅದ್ರ ಅದನ್ನ ಕೊಡಿ